Sai sanviya bakthi loka ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಮಗು, ಈ ಮಧ್ಯಾಹ್ನ ನಿನ್ನ ಜೀವನ ಬದಲಾಗುವ ಕ್ಷಣ ಬಂದಿದೆ. ಬಾಬಾ ನಿನ್ನ ಹೃದಯಕ್ಕೆ ಶಾಂತಿಯನ್ನು ತರುತ್ತಾರೆ. ಚಿಂತೆಯನ್ನು ಬಿಡು ಮಗು. ನಿನ್ನ ಜೀವನದಲ್ಲಿ ಹಲವು ಕಷ್ಟಗಳು, ನೋವು, ನಿರಾಶೆಗಳು ಬಂದಿರುವುದನ್ನು ನಾನು ನೋಡುತ್ತಿದ್ದೇನೆ. ನೀನು ಎಷ್ಟು ದಿನ ಕಾದಿದ್ದೀಯೋ, ಎಷ್ಟು ಬಾರಿ ನಂಬಿಕೆ ಕಳೆದುಕೊಂಡಿದ್ದೀಯೋ ನನಗೆ ಗೊತ್ತಿದೆ. ಈ ಮಧ್ಯಾಹ್ನ, ಈ ಕ್ಷಣ ನಿನಗೆ ತಿಳಿಸಬೇಕೆಂದಿರುವುದು ಏನೆಂದರೆ, ನಿನ್ನ ಜೀವನದ ಸುನ್ ನಿನ್ನ ಜೀವನ ಸುಂದರವಾಗುತ್ತದೆ ಮತ್ತು ನಿನಗೆ ನಾನು ಎಂದಿಗೂ ಬೆಂಬಲವಾಗಿದ್ದೇನೆ. ಮಗು, ನಿನ್ನ ಹೃದಯ ತುಂಬಿದ ಭಾವನೆ, ಅಳು, ನಿರಾಶೆ ಎಲ್ಲವೂ ನಾನು ಗಮನಿಸುತ್ತಿದ್ದೇನೆ. ಈ ವಿಡಿಯೋ ಮೂಲಕ ನಿನ್ನನ್ನು ಪ್ರೇರೇಪಿಸಲು, ನಿನಗೆ ಧೈರ್ಯ, ಶಕ್ತಿ ಮತ್ತು ನಂಬಿಕೆ ತರುವುದಕ್ಕಾಗಿ ನಾನು ಈ ಕಥೆಯನ್ನು ಹೇಳುತ್ತಿದ್ದೇನೆ. ಬಾಲ್ಯದಲ್ಲಿ ಬಂದ ಸಂಕಷ್ಟಗಳು. ಒಂದು ಹಳ್ಳಿಯಲ್ಲಿ ಸಣ್ಣ ಮಗುವೊಬ್ಬನೇ ಇದ್ದನು. ಅವನ ಮನೆ, ಪರಿಸರ, ಬಂಧುಗಳು ಎಲ್ಲವೂ ಸಹಾನುಭೂತಿ ತುಂಬಿದವು ಅಲ್ಲ. ಅವನ ಕನಸುಗಳು ಯಾರೂ ಗಮನಿಸಲಿಲ್ಲ. ಅವನ ಬಯಕೆಗಳನ್ನು ಯಾರೂ ಕೈತಟ್ಟಲಿಲ್ಲ. ನೀನು ಆಗುವುದಿಲ್ಲ ಎಂದು ಎಲ್ಲರೂ ಹೇಳಿದಾಗ ಅವನು ದುಃಖದಿಂದ ಅಳುತ್ತಿದ್ದ. ಆ ದಿನವೂ ಅವನು ಹಸಿವು, ನೋವು, ಒಂಟಿತನವನ್ನು ಅನುಭವಿಸುತ್ತಿದ್ದನು. ಆಗ ನಾನು ಅವನ ಹೃದಯಕ್ಕೆ ಬಂದು ಹಸಿವು, ದುಃಖ ಮತ್ತು ನಿರಾಶೆಯೆಲ್ಲ ತೆಗೆದುಹಾಕಿ ಅವನಿಗೆ ಬೆಂಬಲ ನೀಡಿದೆ. ಮಗು, ನೀವು ಹೀಗೆ ನಿನ್ನ ಜೀವನದಲ್ಲಿ ಯಾರಾದರೂ ನಿನಗೆ ತೊಂದರೆ ನೀಡಿದರೂ ನಿನ್ನ ಹೃದಯದಲ್ಲಿ ನಾನಿದ್ದೇನೆ ಎಂದು ನೆನೆಸು. ಹಾಲಿನ ಹೊತ್ತಿನಲ್ಲಿ ವಿದ್ಯಾರ್ಥಿಯಾಗಿ, ಯುವಕನಾಗಿ ಅವನು ಜೀವನದ ಹಲವು ಅಡಚಣೆಗಳನ್ನು ಎದುರಿಸಬೇಕಾಯಿತು. ಪರೀಕ್ಷೆಗಳು, ಆರ್ಥಿಕ ಸಮಸ್ಯೆಗಳು, ಸ್ನೇಹಿತರು, ಕುಟುಂಬದ ನಿರೀಕ್ಷೆಗಳು ಎಲ್ಲವೂ ಅವನ ಮೇಲೆ ಭಾರವಾಗಿ ಬಿದ್ದವು. ಆ ಸಮಯದಲ್ಲಿ ಅವನು ಕಣ್ಣು ಮರೆತು ಎಲ್ಲವನ್ನೂ ಬಿಟ್ಟು ಬಿಡಬೇಕೆಂದು ಭಾವಿಸಿದ. ಆಗ ನಾನು ಅವನ ಹೃದಯದಲ್ಲಿ ಒಂದು ಶಾಂತಿಯ ಬೆಳಕು ಹಾಕಿದೆ. ಮಗು, ನಿನ್ನೊಂದಿಗೆ ನಾನಿದ್ದೇನೆ. ನಿನ್ನ ಬಯಕೆ, ನಿನ್ನ ಕನಸು ನನಸಾಗುತ್ತವೆ. ಚಿಂತೆಯನ್ನು ಬಿಡು, ಧೈರ್ಯ ಇಟ್ಟು ಮುಂದೆ ನಡೆ. ಮಗು, ನಿನ್ನ ಯುವ ಜೀವನದಲ್ಲಿ ಕಂಡ ಕಷ್ಟಗಳು ಕೇವಲ ಬಲವನ್ನು ತರುತ್ತವೆ. ನಿನ್ನ ಹೃದಯ ಶುದ್ಧವಾಗಿದ್ದರೆ ನಿನ್ನ ಧೈರ್ಯ, ನಂಬಿಕೆ ಮತ್ತು ಶ್ರಮ ಯಾವತ್ತೂ ವ್ಯರ್ಥವಾಗುವುದಿಲ್ಲ.
ವಯಸ್ಕ ಜೀವನದಲ್ಲಿ ಉದ್ಯೋಗ, ಕುಟುಂಬ, ಪ್ರೀತಿ ಎಲ್ಲವೂ ಒಟ್ಟಿಗೆ ಬಿದ್ದಾಗ ಅವನು ತುಂಬ ಒತ್ತಡ ಅನುಭವಿಸಿದ. ಒಬ್ಬ ವೇಳೆ ಆತ್ಮಸಂತೋಷ ಇಲ್ಲದಿದ್ದಾಗ ನಿರಾಶೆಯಿಂದ, ನೋವಿನಿಂದ ಅಳುತ್ತಿದ್ದ. ನಾನು ಅವನ ಹೃದಯಕ್ಕೆ ಬಂದು ಹಸಿವನ್ನು, ದುಃಖವನ್ನು, ನಿರಾಶೆಯನ್ನು ತೆಗೆದುಹಾಕಿದೆ. ಮಗು, ನಿನ್ನ ಜೀವನ ಸುಂದರವಾಗುತ್ತದೆ. ನಿನ್ನ ಮೇಲೆ ನಾನಿದ್ದೇನೆ. ನಿನ್ನ ಬಯಕೆ, ಕನಸು, ನಂಬಿಕೆ ನನಸಾಗುತ್ತದೆ. ನಾನು ಹೇಳಿದೆ, ಮಗು, ನೀವು ಇದೇ ರೀತಿಯಾಗಿ ಜೀವನದಲ್ಲಿ ಒತ್ತಡ ಬಂದಾಗ ನಾನು ನಿನ್ನೊಂದಿಗೆ ಇದ್ದೇನೆ ಎಂದು ನೆನೆಸು. ನಿನ್ನ ಧೈರ್ಯ, ನಂಬಿಕೆ, ಶ್ರಮ ಎಲ್ಲವನ್ನು ನಾನು ಬೆಂಬಲಿಸುತ್ತೇನೆ. ಮಾನಕ ಮಾನಸಿಕ ಶಕ್ತಿ ಮತ್ತು ನಂಬಿಕೆ. ನಿನ್ನ ಜೀವನದಲ್ಲಿ ನೋವು, ಕಷ್ಟ, ಒಂಟಿತನ ಎಲ್ಲವೂ ಬರುವುದೇ ತಪ್ಪಲ್ಲ. ಆದರೆ ಅವು ನಿನಗೆ ಶಕ್ತಿ, ಹೃದಯದ ಶುದ್ಧತೆ, ನಂಬಿಕೆ ತರುತ್ತವೆ. ನೀವು ಯಾವ ಹಂತದಲ್ಲಿದ್ದೀರೋ ನಾನು ನಿನ್ನೊಂದಿಗೆ ಇದ್ದೇನೆ. ನಿನ್ನ ಪ್ರಾರ್ಥನೆ, ಧ್ಯಾನ, ಶ್ರದ್ಧೆ ಎಲ್ಲವನ್ನು ನಾನು ಗಮನಿಸುತ್ತಿದ್ದೇನೆ. ನೀವು ಧೈರ್ಯ, ನಂಬಿಕೆ, ಶ್ರಮ ಇಟ್ಟು ಮುಂದೆ ನಡೆ. ಮಗು, ಪ್ರತಿದಿನ, ಪ್ರತಿ ಗಂಟೆ ನಿನ್ನ ಹೃದಯದಲ್ಲಿ ನನಗೆ ಪ್ರಾರ್ಥನೆ ಮಾಡಿ. ನೀವು ಸಂತೋಷ, ಆರೋಗ್ಯ, ಶಾಂತಿ, ಯಶಸ್ಸು ಎಲ್ಲವೂ ಪಡೆಯುತ್ತೀರಾ. ನಿನ್ನ ಕೆಟ್ಟ ಕ್ಷಣಗಳಲ್ಲಿ ನಾನು ನಿನ್ನ ಜೊತೆ ಇದ್ದೇನೆ. ನಿನ್ನ ಹೃದಯದಲ್ಲಿ ನಾನು ಬೆಳಕು ತರುತ್ತೇನೆ. ನಿರಾಶೆ ಹೋಗಿ ಸುಂದರ ಜೀವನ. ನಿನ್ನ ಜೀವನ ಸುಂದರವಾಗಿರಲೆಂದು ನಾನು ನಿನ್ನ ಸಂಕಟಗಳನ್ನು ತಲೆ ತಗ್ಗಿಸುತ್ತಿದ್ದೇನೆ. ನಿನ್ನ ಧೈರ್ಯ, ನಂಬಿಕೆ, ಪ್ರಾರ್ಥನೆ ಎಲ್ಲವನ್ನು ನಾನು ಕಾಪಾಡುತ್ತೇನೆ. ನೀನು ಯಾವ ಹಂತದಲ್ಲಿದ್ದರೂ ನಿಮ್ಮ ದಾರಿಯಲ್ಲಿ ಬೆಳಕು, ಸಂತೋಷ, ಶುಭವು ಹಾದಿ ಮಾಡುತ್ತದೆ. ಮಗು, ನಿನ್ನ ಜೀವನ ಸುಂದರವಾಗಲಿ. ನಿನಗೆ ನಾನು ಸದಾ ಬೆಂಬಲವಾಗಿದ್ದೇನೆ. ನಿನಗೆ ನಿನ್ನ ಧೈರ್ಯ, ನಂಬಿಕೆ, ಪ್ರಾರ್ಥನೆ ಮತ್ತು ಶುದ್ಧ ಹೃದಯ ಎಲ್ಲ ಕಷ್ಟಗಳನ್ನು ಜಯಿಸಲಿದೆ. ನಂಬಿಕೆ ಇಟ್ಟು ಮುಂದೆ ನಡೆ. Om Sai Ram. ಈ sandesha ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿ ಕೃಪೆ ಸದಾ ಹರಿಯಲಿ. ಸಾಯಿರಾಮ್.